ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹುಬ್ಬಳ್ಳಿಯ ಮಾಜಿ ಅಂಜುಮನ್ ಉಪಾಧ್ಯಕ್ಷರು ಹಾಗೂ ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಅಲ್ತಾಫ್ ಕಿತ್ತೂರ ಅವರು ಮಾತನಾಡಿ, ಕಿತ್ತೂರು ಕರ್ನಾಟಕ ಭಾಗದಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ಅಲ್ಪಸಂಖ್ಯಾತ ಮುಖಂಡರಿಗೆ ಸಚಿವ ಸ್ಥಾನ ಸಿಕ್ಕಿಲ್ಲ ಎಂಬ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಕಿತ್ತೂರು ಕರ್ನಾಟಕದ ಅಭಿವೃದ್ಧಿಗಾಗಿ ಹಾಗೂ ಅಲ್ಪಸಂಖ್ಯಾತರ ಹಿತಕ್ಕಾಗಿ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಸಲೀಂ ಅಹ್ಮದ್ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮನವಿ ಮಾಡಿದ್ದಾರೆ. ಹುಬ್ಬಳ್ಳಿಯಿಂದ ರಶೀದ್ ಅಕ್ಕಿಯವರ ವರದಿ.
ನಾನು Altaf Nawaz M Kittur, K P C C general secretary ಮತ್ತು ಅಂಜುಮನ ಸಂಸ್ಥೆಯ ಮಾಜಿ ಉಪಾಧ್ಯಕ್ಷ. ನಾನು ತಮ್ಮ ಮುಖಾಂತರ ನಮ್ಮ ನಾಯಕರಾದ ಮತ್ತು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯಜಿಯವರೇ ಮತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆದಂಥ ಮತ್ತು ರಾಜ್ಯದ ಅಧ್ಯಕ್ಷರು ಶ್ರೀಮಾನ್ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂದರೆ, ಕಳೆದ ನಲವತ್ತು ನಲವತ್ತೈದು ವರ್ಷದಿಂದ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ, ಒಂದು ಮುಖಂಡರಾಗಿ ಪಕ್ಷದಲ್ಲಿ ಅದು ಯೂತ್ ಕಾಂಗ್ರೆಸ್ ಆಗಿರ್ಬೋದು, ಅದು ಎನ್ ಎಸ್ I ಆಗಿ ಆಗಿರ್ಬೋದು, ಅಥವಾ ರಾಜ್ಯ ಮಟ್ಟದ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಭಾಳಷ್ಟು ಪಕ್ಷದಲ್ಲಿ ಕೆಲಸ ಮಾಡಿದಂಥ ಶ್ರೀಮಾನ್ ಸಲೀಂ ಅಹಮದ್ ಅವರು ಈಗ Chief Whip, Government of Karnataka, ಈಗ ಅವರು ಎಮ್ ಎಲ್ ಸಿ ಆಗಿ ಸಹ ಸಾಕಷ್ಟು ನಮ್ಮ ಜಿಲ್ಲೆ ಅಲ್ಲದೆ ಉತ್ತರ ಕರ್ನಾಟಕ ಅಂದರೆ ಕಿತ್ತೂರು ಕರ್ನಾಟಕದಲ್ಲಿ ಭಾಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕಿತ್ತೂರು ಕರ್ನಾಟಕದ ನಮ್ಗೆ ಅಲ್ಪಸಂಖ್ಯಾತರ ಅಂದರೆ ಅಲ್ಪಸಂಖ್ಯಾತರ ಮುಸ್ಲಿಂ ಸಮಾಜಕ್ಕೆ ಒಬ್ಬರು ಸಚಿವರು ಬೇಕಾಗಿದ್ದಾರೆ. ಕಳೆದ ಇಪ್ಪತ್ತು ವರ್ಷದಿಂದ ನಮಗೆ ಯಾರೋ ಒಬ್ಬರು ನಮ್ಮ ಸಮಾಜದ ಸಚಿವರಿಲ್ಲ. ಹಂಗಾಗಿ ನಾನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಕಡೆ ಮತ್ತು ಉಪಮುಖ್ಯಮಂತ್ರಿಗಳೇ ನಾನು ವಿನಂತಿ ಮಾಡಿಕೊಳ್ಳೋದು ಏನಂದರೆ, ಈ ಬಾರಿ ಯಾಕಂದರೆ ನಮ್ಮ ಸಲೀಂ ಅಹಮದ್ ಸಾಹೇಬರು ಭಾಳಷ್ಟು ಜನಕ್ಕೆ ಸಚಿವರು ಮಾಡಿದ್ದಾರೆ. ಅವರ ಕೈದಲ್ಲಿ ಇರುವಂಥ ಎಷ್ಟೋ ಎಮ್ ಎಲ್ ಎಗಳು ಸಚಿವರಾಗಿ ಹೋಗಿದ್ದಾರೆ. ಆದರೆ ಅವರು ಯಾವತ್ತೂ ನಾ ಸಚಿವ ಆಗಬೇಕು, ನಾ ಮಿನಿಸ್ಟರ್ ಆಗಬೇಕಂತ ಯಾವತ್ತೂ ಅವರು ಪ್ರಯತ್ನ ಪಟ್ಟಿಲ್ಲ. ನಮ್ಗೆ ಬೇಕಾಗಿದೆ ಇವತ್ತು ಸಚಿವರು ನಮ್ಮ ಸಮಾಜದಲ್ಲಿ ಕಿತ್ತೂರು ಕರ್ನಾಟಕಕ್ಕೆ ಸಲೀಂ ಅಹಮದ್ ಸಾಹೇಬರು ಬೇಕಾಗಿದ್ದ ಕಾರಣ ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವ ಒಂದು ಸಮಾಜದಲ್ಲಿರುವಂಥ ಕಳಕಳಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಬಾರಿ ನಾವು ಯಾವುದೇ ಕೆಲಸ ತೊಗೊಂಡು ಹೋಗ್ಬೇಕಾದ್ರೆ, ಸಮಾಜ ಕೆಲಸ ತೊಗೊಂಡು ಹೋಗ್ಬೇಕಾದ್ರೆ ನಮ್ಗೆ ಬರ್ರಿ ಅಂಥೇಳಿ ಕರೆಯುವಂಥ ಯಾರೂ ನಮ್ಮ ಸಮಾಜದ ಸಚಿವರಿಲ್ಲ. ಹಂಗಾಗಿ ಅಟ್ಲೀಸ್ಟ್ ನಮ್ಗೆ ಕಿತ್ತೂರು ಕರ್ನಾಟಕಕ್ಕೆ ಸಲೀಂ ಅಹಮದ್ ಅವ್ರಿಗೆ ಈ ಬಾರಿ ಅವ್ರು ಕೇಳಂಗಿಲ್ಲ, ಆದರೆ ನಾವು ಅವ್ರ ಪ ಪರವಾಗಿ ಕೇಳ್ತಾ ಇದ್ದೇವೆ. ಈ ಬಾರಿ ಅವರಿಗೆ ಸಚಿವ ಸ್ಥಾನ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಯಾಕಂದರೆ ಕೇವಲ ನಾನು ಹುಬ್ಬಳ್ಳಿಯಿಂದ ಒಬ್ಬನೇ ಮಾತ್ರ ಸಚಿವ ಸ್ಥಾನ ಬೇಕಂತ ಕೇಳ್ತಾ ಇಲ್ಲ. ಇಡೀ ಉತ್ತರ ಕರ್ನಾಟಕದಲ್ಲಿ ಈಗಾಗಲೇ ಎಲ್ಲ ಸಮಾಜದವರು ಸಹ ಸಲೀಂ ಅಹಮದ್ ಅವರಿಗೆ ಮಿನಿಸ್ಟರ್ ಮಾಡಬೇಕಂತೇಳಿ ಕೇಳ್ಕೊತಾ ಇದ್ದಾರೆ. ಹಂಗಾಗಿ ನಾನು ಮತ್ತೊಮ್ಮೆ ಕಳಕಳಿಯ ಕೈ ಮುಗಿದ ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಸಲೀಂ ಅಹಮದ್ ಅವರ ಸಚಿವರು ಮಾಡಬೇಕಂತೇಳಿ ನನಗೆ ತಮ್ಮಲ್ಲಿ ಕಳಕಳಿ ವಿನಂತಿ.